ಇಲ್ಲಿ ಓದಿದವರು ಇದ್ದಿರಬೇಕು ವಿವೇಕಾನಂದರ ಚರಿತ್ರ. ಅವರು ಹೋಗಿ ಅಮೇರಿಕಾಗ ಭಾಷಣ ಮಾಡಿ ಬಂದವರು. ಎರಡನೇದಾಗಿ ಸಿದ್ದೇಶ್ವರ ಸ್ವಾಮಿಗಳು.
ಹೌದು ಹೌದ್ರಿಪ್ಪ.
ಅಲ್ಲಿ ಹೋದಾಗ ಇದಕ್ಕೆ ಎಷ್ಟು ಟೈಮ್ ಕೊಟ್ರಿ, ಹಿಂದೆ ಬಿದ್ದು ಹಿಂದೂಸ್ತಾನ ಅಂತೇಳಿ 5 ನಿಮಿಷ ಟೈಮ್ ಕೊಟ್ಟಿದ್ರು ನಮ್ಮ ಭಾರತದವರಿಗೆ.
ಹೌದು.
ಮಳ ದೇಶ ಅಂತೇಳಿ ಸ್ವಾಮಿ ವಿವೇಕಾನಂದರಿಗೆ ಭಿನ್ನ ಕೊಟ್ಟಿದ್ರು, ಹೋದ್ರು.
ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾಳ ಅಕ್ಕಮಾದೇವಿ, ತಂದೆ ಸತ್ತರೆ ತಲೆ ಹೋದಂತೆ, ತಾಯಿ ಸತ್ತರೆ ಕರಳು ಹೋದಂತೆ, ಅಣ್ಣನು ಸತ್ತರೆ ಬಲಭುಜ ಹೋದಂತೆ, ತಮ್ಮನು ಸತ್ತರೆ ಎಡಭುಜ ಹೋದಂತೆ, ತನಗೆ ಬೇಡಾಗಿರುವ ಸತಿಯಳು ಸತ್ತರೆ ಎಡಗಾಲನ್ನು ಕೆರವ ಸೋನ ಒಯ್ದಂತೆ ಅಂತ ಹೇಳ್ತಾಳೆ ನಿಮ್ಮ ಅಕ್ಕ ಮಾದೇವಿ ಹೇಳ್ತಾಳ.
ಏನಂತಾಳ್ರಿಪ್ಪ? ಹೌದು. ಹೌದು. ಹೌದು ಹೌದ್ರಿ.
ನಮ್ಮ ಗಂಡಸರು ಹೇಳಿದ ವಚನ ಅಲ್ಲಿದು.
ಹೌದು.
ಯಾವ ಹೆಣ್ಣು ಮಗಳ ಗಂಡನ ಆಜ್ಞೆದೊಳಗೆ ಇರುವುದಿಲ್ಲ, ಗಂಡಗೊಂದು ಉಣಿಸೋದು ತಾವೊಂದು ಉಣುವುದು, ಹಿಂಗೆ ಭೇದ ಭಾವನೆ ಇದ್ದು ಅಂದ್ರೆ ಅಂಥ ಹೆಣ್ಮಕ್ಳು ಸತ್ತು ಅಂದ್ರೆ ಇವೇನು ಬಂದವಲ್ರಿ ಇವು, ಏನು ಗಂಡಿಲ್ಲ ಏನು ಮಣ್ಣಿಲ್ಲ ಇವಕ್ಕೆ.
ಹೌದು ಹೌದ್ರಿಪ್ಪ.
ಇಂಥವು ಸತ್ತು ಅಂದ್ರೆ ಹಿಂದೆ ತೊಗಲಿನ ಚಪ್ಪಲಿದ್ದು ರೀ ಅವಾಗ.
ಏನಂತಾಳ್ರಿ? ತೊಗಲಿನ ಮೆಟ್ಟ.
ಈಗೆಲ್ಲ ಪ್ಲಾಸ್ಟಿಕ್ ಬಂದಾವ, ಅವಾಗ ತೊಗಲಿನ ಮೆಟ್ಟಿಗೆ ಉಂಬಾಣೆ ಹಾಕ್ತೀರಿ ಹಿರಿಯರು.
ಹೌದು ಹೌದ್ರಿ.
ಆ ಆಶಕ್ಕಾಗಿ ಸೈರೆ ನಾಯಿ ರೊಟ್ಟಿ ಹಾಕ್ಲಾರ ಬಟ್ಟಿಗೆ ಈಚೆ ಕಡೆ ತಿಪ್ಪೆನ ಮೆಟ್ಟ ಬಾಯಾಗ ಹಿಡ್ಕೊಂಡು ಅಚ್ಚಿ ಕಡೆ ತಿಪ್ಪ್ಯಾಗ ಹೋಗೋದಕ್ಕಿಂತಲೂ ಕನಿಷ್ಠ ಅಂತ ಹೇಳ್ತಾಳ ಅಕ್ಕ ಮಹಾದೇವಿ ಹೇಳ್ತಾಳ.
ಹೌದು ಹೌದ್ರಿಪ್ಪ.
ಇನ್ನು ಗಂಡನ ಆಜ್ಞೆದೊಳಗಿದ್ದಂಥ ಹೆಣ್ಮಕ್ಳು ತೀರ್ಕೊಂಡ್ರೆ ಏನಂತಾಳ ಅಕ್ಕ ಮಹಾದೇವಿ?
ಏನಂತಾಳ್ರಿ?
ಪತಿಯ ಆಜ್ಞೆದಲ್ಲಿದ್ದಂಥ ಸತಿಯಳು ತೀರಿ ಹೋದರೆ ಮಾನುಭಾವಿ ಆದಂಥ ಶ್ರೀಶೈಲ ಮಲ್ಲಿಕಾರ್ಜುನನ ಕಳಸ ಮುರಿದಂತೆ ಚನ್ನ ಮಲ್ಲಿಕಾರ್ಜುನ ದೇವ ಅಂತ ಹೇಳ್ತಾರೆ.
ಹೌದು. ಹೌದು ಹೌದ್ರಿಪ್ಪ.
ಅಂತ ಇಂಥ ದೇವ್ರದಲ್ಲ, ಸಾಕ್ಷಾತ್ ಹರನೇ ನಮ್ಮಂಥ ನರರೂಪ ತೊಟ್ಟು ನರರಿಗೆ ಉದ್ಧಾರ ಮಾಡ್ಲಿಕ್ಕೆ ಬಂದಂಥ ಮಲ್ಲಿಕಾರ್ಜುನ ಅವನ ಕಳಸ ಮುರಿದು ಈ ಧರುಣಿಗೆ ಬಿದ್ದಟ್ಟು ಕೆಟ್ಟ ಆತ ಹೇಳ್ತಾಳಕಿ.
ಹೌದು. ಹೌದು ಹೌದ್ರಿ.
ಗಂಡನ ಆಜ್ಞೆದೊಳಗೆ ನಡೆದವ್ರು ಯಾರೇ? ಸತ್ಯ ಸಾವಿತ್ರಿ.
ಹೌದು.
ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಕೂಸು ಮಾಡಿ ಆಡಿಸೋದಕ್ಕಿ ಅತ್ರಿ ಋಷಿ ಹೆಂಡತಿ ಅನಸೂಯ.
ಹೌದು.
ಗಂಡನ ಆಜ್ಞೆ ಒಂದು ಅಣು ಪ್ರಮಾಣ ಮೀರ್ತಿದ್ದಿಲ್ಲಕಿ.
ಹೌದು.
ಅಂದರೆ ಗಂಡನ ಪಾದ ತೀರ್ಥ ಹೊಡೆದ ಕೂಸಾದರೂ ಸೃಷ್ಟಿಕರ್ತರು.
ಹೌದು ಹೌದ್ರಿಪ್ಪ.
ನಿಮ್ಮದೇನು ಪಾಲದ್ರಾಗ?
ಹೌದು.
ಆಕಿ ಅನಸೂಯನು ಈ ಕಡೆ ಹರದೇಶಿ ಪಾರ್ಟಿ ಒಳಗೆ ಅದಾಳೆ ಅಮ್ಮನೂರೇ. ಇವು ಬಿಟ್ಟು ಏನಾರ ಕಚ್ಬಿಚ್ಚಿ ಮಾಡಿದವು ಜಗತ್ತೇ ಉದ್ಧಾರ ಮಾಡಿದಿರಿ ಅಂದ್ರೆ ತೆಗೆದು ತೋರಿಸ್ರಿ ಎಲ್ಲಾರ ಅವನು.
ನೀವೇನಾರ ಉದ್ಧಾರ ಮಾಡ್ತೀರೇನು ಮೂರು ಮಂದಿ ಕಲ್ತು?
ಅನುಲಾಯಿ ಗಂಡಗ ಮೇಯಾಗ ಮಹಾರೋಗಿತ್ತು, ಕೈಕಾಲು ಇದ್ದಿದ್ದಿಲ್ಲ.
ಉದ್ಧಾರ ಮಾಡ್ತೀರಿ ನೀವು ಗಣಸರಿಗೆ. ಹೌದು.
ಅವನಿಗೆ ಹೊತ್ಕೊಂಡು ತಿರುಗಾಡ್ದಳಕ್ಕಿ ಮಾಂಡ ಗಂಡಗ.
ಹೌದು ಹೌದ್ರಿಪ್ಪ.
ಮುಂದವ ಮಹಾಜ್ಞಾನಿ ಇದ್ದವ, ಮಂಡಂದ್ರೆ ಹಗರಿದ್ದಿದ್ದಿಲ್ಲವ.
ಹ್ಯಾಂಗ್ರಿ?
ಹೊತ್ಕೊಂಡು ಹೋಗೋದ್ರೊಳಗೆ ಅಲ್ಲಿ ಧಾರ್ಯಾಗ ಮಾಂಡವ ಋಷಿಗಳ ಅನುಷ್ಠಾನ ಕೂತಿದ್ರು. ಮ್ಯಾಗ ಒಂದು ಆಲ ಮರನೇ ಬೆರೆದು ಬಿಟ್ಟಿತ್ತು ಅವನ ಮ್ಯಾಗ.
ಹೌದು.
ಇದು ಗೊತ್ತಾಯ್ತು ಅವನಿಗೆ, ಬುಟ್ಟ್ಯಾಗ ಕೂತಲ್ಲೇ ಜ್ಞಾನಿ ಇದ್ದವ.
ಏನ್ ಮಾಡ್ತಾನ್ರಿ?
ಈಕಿ ಮಗಳದ ಶಕ್ತಿ ನೋಡ್ಬೇಕಂತ ತಿಳಿದುಕೊಂಡು ಏನು ಮಾಡಿಬಿಟ್ಟವ, ಬುಟ್ಟ್ಯಾಗ ಕೂತಲ್ಲೇ ಬಕ್ಕನೆ ಒದ್ದ ಹೊತ್ತಿಗೆ.
ಹೌದು.
ಅವಾಗ ಶಾಪ ಕೊಟ್ಟವ ಮಾಂಡವ ಋಷಿ, ನನಗೆ ಯಾವ ಒದ್ದನ ಮುಂಡೆ ಮಗ ನಾಳೆ ಸೂರ್ಯ ಉದಯ ಆಗೋದ್ರೊಳಗೆ 1,000 ಹೋಳಾಗಿ ಬೀಳ್ಬೇಕು ಧರಣಿ ಮ್ಯಾಗ ಅಂತೇಳಿ.
ಏನಂತ್ರಿ? ಹೌದು. ಹೌದು ಹೌದ್ರಿ.
ಅವಾಗ ಕಿವಿಗೆ ಬಿತ್ತರಿ ಅನುಲಾಯಿಗೆ.
ಹೌದು.
ಸೂರ್ಯ ಹೊಂಟನಂದ್ರೆ ಕುಂಕುಮ ಹಚ್ಚುವಂಥ ಹಣಿಗೆ ಹೆಂಡಿ ಹಚ್ಚುವಂಥ ಪರಿಸ್ಥಿತಿ ಬರ್ತದೆ, ಇನ್ಯಾಂಗ ಮಾಡಲಿ ತಿಳಿದುಕೊಂಡು ಆ ಸೂರ್ಯಗೆ ಹಣಿ ಹಾಕಿಬಿಟ್ಟಿದ್ರಪ್ಪ, ನೀವು ಹೊರಗೆ ಬರಬಾರ್ದು ಹೊಟ್ಟೆ ಅಂತೇಳಿ.
ಹೌದು.
ಬರಬ್ಬರಿ 10 ದಿವಸ ಸೂರ್ಯನೇ ಉದಯ ಆಗಲಿಲ್ಲ. ಆವಾಗ ಪರಮೇಶ್ವರ ಬಂದು ತಥಾಸ್ತು ನಿನ್ನ ಭಕ್ತಿಗೆ ಮೆಚ್ಚಿನವಾ, ಉಷಾಪ್ ಬಿಡು.
ಹೌದು.
ಈಗ ಉಷಾಪ್ ಬಿಟ್ಟನಂದ್ರೆ ನನ್ನ ಗಂಡ ಸಾಯ್ತಾನೆ, ಹೆಂಗೆ ಮಾಡಲಿ? ನಿನ್ನ ಗಂಡನ ಮೇಯನ ಮಾರೋಗನು ಕಳಿತೀನಿ, ಅವನಿಗೆ ಕೈಕಾಲಿಲ್ಲಲ್ಲ ಕೈಕಾಲನ್ನು ಕೊಟ್ಟು ಬಿಡ್ತೀನಿ ಒಳತನವನು.
ಹೌದು. ಹೌದು.
ಅವಾಗ ಋಷಿಗಳು ಆಡಿದ ಮಾತು ಹೆಂಗೆ ಹುಷಿ ಹೋಗ್ತದ್ರಿ? ಯಾಕೆ ಒಳ ತಂದುಗಳಿಗೆ 1000 ಹೋಳಾಗಿ ಬಿದ್ದ ಇವ.
ಹೌದು.
ಅವಾಗ ಭಗವಂತ ಅಮೃತ ಹಸ್ತ ಎಳೆದಾಗ ಮೇಯನ ರೋಗನು ಹೋಗ್ಯದ, ಸರ್ವ ಸುಂದರ ಆಗಿ ತಾನು ಹೆಂಡತಿ ಕರ್ಕೊಂಡು ಹೋಗ್ಯಾನ.
ಹೌದು.
ಇಂಥ ಶಕ್ತಿ ನಿಮ್ಮಲ್ಲಿ ಐತೇನು?
ಹೌದು.
ಅದಕ್ಕೆ ಬಸವಣ್ಣ ಸಹಿತ ಹೇಳ್ತಾನೆ ಏನಂತ?
ಏನಂತ್ರಿ?
ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿದ್ದರೇನು ಫಲವಯ್ಯ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತನಿದ್ದರೇನು ಫಲವಯ್ಯ, ಇಂಥವ್ರು ಇದ್ದರೇನು ಹೋದರೇನು, ಒದೀವ ಆಕಳಿಗೆ ಹಸಿದು ಕರುವ ಬಿಟ್ಟಂತೆ ಕೂಡಲ ಸಂಗಮ ದೇವ ಅಂತ.
ಹೌದು. ಹೌದು. ಹೌದು ಹೌದ್ರಿ.
ಎಲ್ಲರೇ ತಂದು ಏನರೇ ತಂದು ಜೋಡಾಸಿ ಏನ್ರಿ ಮಾಡ್ಲಕ್ಕೆ ಹೋಗ್ಬೇಡ್ರಿ.
ಹೌದು.
ಅದಕ್ಕೆ ಸಂತ ತುಕಾರಾಮ ಸಾಧಾರಣ ಅಲ್ಲ. ಲಕ್ಷ್ಮೀದು ಹೇಳಿದ್ರು ಒಂದು ಕಥಾಭಾಗ, ಲಕ್ಷ್ಮಿ ಏನೇನೋ ಮಾಡ್ದಳತ್ತ, ಇವ ವಿಷ್ಣು ಹೋಗಿ ಎಲ್ಲೇ ಪುರಾಣ ಹೇಳ್ತೀನತ್ತ, ಅದು ಕಟ್ಗಿ ಅದೆಲ್ಲ ಇಟ್ಟಿದ್ದೆಲ್ಲ ಬಂಗಾರ ಹಾಲಕತ್ತು.
ಹೌದು.
ಏಯ್ ಎಲ್ಲಿದೇನು ತಂದಿದಿ ಬಿಡು ಅವನಿಗೆ, ಕಳಿಸ್ರಿ ಅವನಿಗೆ ಮದ್ರಿ ಅಜ್ಜಗ ಪುರಾಣ ಹೇಳು ಸಾಕತ್ತೇಳಿ.
ಹೌದು.
ಆದರೆ ಇಲ್ಲಿ ಒಳಗೆ ಬರ್ರಿ ಅದು ಕರೆದ್ರತ್ತ.
ಹೌದು.
ಎಲ್ಲಿದು ಕಲ್ತಾಳೋ, ಯಾವ ಪುಸ್ತಕದಿಂದ ಓದ್ಯಾಳೋ ಇವು?
ಬೋಗಾಸ್ರಿ.
ಹೋದ್ರೆ ತಂಗಿ ಸಂತ ತುಕಾರಾಮನ ಮನೆಗೆ ಹೋಗ್ತಾಳಿಕಿ ರುಕುಮ್ಮ ಭಗವಂತಗೆ ಮೊದಲೇ ಗುರ್ತಿತ್ತು.
ಹೌದು.
ಏ ನಾ ಮಾತ್ರ ಹೋಗಂಗಿಲ್ಲ, ಅವನಿಗೆ ಏನು ಬೇಡಿದು ಕೊಡು ಅಂತ ಹೇಳಿ ನಿನಗೆ ಆಶೀರ್ವಾದ ಕೊಡ್ತೀನಿ, ಕೊಟ್ಟ ಬಾ ಅಂದ.
ಹೌದು ಹೌದ್ರಿ.
ತಿಳಿಲಿಲ್ರಿ ಮುಂದಿನ ಬೇತ. ಅವಾಗ ಬಂದಳು ಲಕ್ಷ್ಮಿ.
ಏನಂತಾರ್ರಿ?
ಸಂತರು ಇದ್ದಿದ್ದಿಲ್ಲ, ಅವರು ಪಾಂಡುರಂಗನ ಗುಡಿಗೆ ಹೋಗಿದ್ರು.
ಹೌದು.
ಬರೋದ್ರೊಳಗೆ ಜಿಜಾಬಾಯಿ ಇದ್ದಳು ಮನ್ಯಾಗ.
ಹೌದು.
ನಿಮಗೇನು ಬೇಡಿದ ಕೊಡ್ಲಾಕ ಬಂದೀನಿ ನಾನು ಸರ್ವಸಿದ್ಧಳಾಗಿ ಅಂದ.
ಹೌದು.
ಹೆಗ್ಗಾಯ್ತ್ರಿ ಈಕಿ, ಇಂಥದ್ರಿ ಅದನ್ನು
ಹುಚ್ಚಿ.
ಅರಹುಚ್ಚಿ. ಅವಾಗ ಏನದ ಹಿಗ್ಗಾಗಿ ಆಸನ ಹಾಕಿ ಕುಂದರ್ಸಿದಳು. ಅವಾಗ ಸಂತರು ಬಂದರು. ಗುರುವಿನ ಸತಿ ಗುರುತಾಯಿ ಬಂದಾಳಂದ್ರೆ ಹೋಗಿ ನಮಸ್ಕಾರ ಮಾಡಿದರು. ಏ ನಾನು ಸರ್ವಸಿದ್ಧಳಾಗಿ ಬಂದೀನಿ, ನಿನ್ನ ಮನೆಗೆ 1000 ತಲಿತನ ಬಡತನ ಬರಲಾರ್ದಂಗೆ ಆಶೀರ್ವಾದ ಕೊಡ್ಲಾಕ ಬಂದೀನಿ, ಬೇಡ್ಕೋ ಅಂದಳು.
ಹೌದು.
ಅವಾಗ ಹೇಳ್ತಾನಮ್ಮ, ಸತ್ಯವಾಗಿ ಹೇಳು, ನಿನ್ನ ಗಂಡನ ಆಣಿ ಮಾಡಿ ಹೇಳು, ನಾ ಬೇಡಿದ ಕೊಡ್ತೀನಿ ಅನ್ನಂಗೆ ನೀ ಆಣಿ ಮಾಡು, ಏನೋ ಬೇಡ್ಕೊಳ್ಳಂಗೆ ಕಾಣ್ತಾನಂತ ಹೇಳಿ ಇದು ಸಿಕ್ಕಂಗ ಏನದ ಆಣಿ ಮಾಡ್ಲಕತ್ತೀರಿ ಲಕ್ಷ್ಮಿ.
ಹೌದು. ಹೌದು ಹೌದ್ರಿಪ್ಪ. ಮುಂದೇನಾಯ್ತ್ರಿ?
ಏ ಆ ಪಾಂಡುರಂಗನ ಆಣಿ ಮಾಡಿ ಹೇಳ್ತೀನಿ, ಸಪ್ತ ಋಷಿಗಳ ಆಣಿ ಮಾಡಿ ಹೇಳ್ತೀನಿ, 33 ಕೋಟಿ ದೇವತರ ಆಣಿ ಮಾಡಿ ಹೇಳ್ತೀನಿ, ಸೂರ್ಯಚಂದ್ರಾದಿಗಳ ಆಣಿ ಮಾಡಿ ಹೇಳ್ತೀನಿ, ನೀ ಬೇಡಿದ ಕೊಡ್ತೀನಿ ಬೇಡು.
ಹೌದು.
ಅವಾಗ ಸಂತ ಹೇಳ್ತಾನ, ನೀ ಇದೊಮ್ಮೆ ಏನು ನನ್ನ ಮನೆಗೆ ಬಂದಿದ್ದೆ ನೋಡು, ನಾಳೆಗೆ ಬರಬೇಡ, ಇದು ಒಂದೇ ಆಶೀರ್ವಾದ ಕೊಡು ಅಂದ.
ಏನ್ ಹೇಳ್ತಾರ್ರಿ? ಹೌದು. ಹೌದು ಹೌದ್ರಿಪ್ಪ.
ನೋಡ್ರಿ ಎಷ್ಟು ದೂರದ ವ್ಯವಹಾರ. ತಂಗಿ ಬೆಳ್ಳಿ ಬಂಗಾರ ನಿನಗೆ ಮೊದಲೇ ಹೇಳಿ, ಗೋರಖನಾಥ್ ನಿಂತು ಕಾಲು ಮಾಡಿದ್ರೆ ಬಂಗಾರ ಆಗ್ಯದ ಅಂತೇಳಿ.
ಹೌದು.
ಅವರಿಗೆ ಇವೆಲ್ಲ ಆಗೋದಲ್ಲ. ಹೇಳಿದ್ರು ನೋಡ್ರಿ, ಸಾಧು ಅಂದ್ರೆ ಸಾ ಅಂದ್ರೆ ಆರು ಕಾಮಕ್ರೋಧ ಲೋಭ ಮದ ಮಚ್ಚರ ಒಪ್ತೀನಿ.
ಹೌದು.
ಇವು ದೂರ ಮಾಡಿದವರು ಸಾಧುರು.
ಹೌದು.
ಏ ಇವರೆಲ್ಲ ದೀನಕ ಸಾಧು ರಾತ್ರಿ ಚೋದು ಅಂತ ಹೇಳ್ದಿ, ನಿನಗೇನು ಗೊತ್ತದ? ನಿನಗೆ ಏನು ಗೊತ್ತೇ ಇಲ್ಲ ತಂಗಿ.
ಹೌದು ಹೌದು, ಅವ್ರ ಸನಿಯ ಹೋಗಿಲ್ಲ.
ಸೋಮ ಕಾಣಿಸಲಾರ್ದೆ ಬಗಳೋದು ಒಂದೇ ಗೊತ್ತದ ನಿನಗೆ ಮಸಿಮಾಳ ವಿದ್ಯಾಗ ಇದ್ರ ಹೊರ್ತು ಮತ್ತೊಂದೇನು ಗೊತ್ತಿಲ್ಲ.
ಹೌದು.
ಹ್ಞೂ, ಮೊಳಕಾಲ ಪಟ್ಟಿ ಕಿತ್ತವ, ಹಂಗೆ ಮಾಡ್ತಾವ, ಹಿಂಗೆ ಅಶಿಶೀಲ ಶಬ್ದಗಳು ಮಾತಾಡೋದು ಬರೇ.
ಹೌದು ಹೌದ್ರಿ.
ಆಧಾರಕ್ಕೆ ತಂದು ಹಚ್ಚಿ ಮಾತಾಡೋ.
ಹೌದು.
ಆಧಾರಕ್ಕೆ ಹಚ್ಚಿ ಮಾತಾಡಿದ್ರೆ ಬಲ್ಲವ್ರು ಒಪ್ತಾರ.
ಹೌದು.
ಈಗೇನದ ಢೀಕನವ್ರು ಏನ್ರಿ ಒಪ್ತಾರ ಅಂತ ಮಾಡಿದೆ ನಿನಗೆ ಅವ್ರ ಕಣ್ಣಿಗೆ ಅಟ್ಟೆ ಕಂಡದ ಅವ್ರು ಢೀಕ್ ಅಂದರು.
ಹೌದು.
ಅಭ್ಯಾಸಿಗಳು ನಿನಗೆ ನೆಂಬುದಿಲ್ಲ, ಏ ಹುಚ್ಚದ ಅರು ಹುಚ್ಚದ ತರ. ಅರು ಹುಚ್ಚಿಗೆ ಗಂಡನ ಮನಿನೂ ಅಟ್ಟೆ, ತವ್ರ ಮನಿನೂ ಅಟ್ಟೆ. ಅದಕ್ಕೆ ತೊಗೊಂಡು ಏನು ಮಾಡೋದು ಹೇಳೋದಕ್ಕೆ ಹೆತ್ತಿ ಯಾವ ವಿದ್ಯಾಶ್ರೀ ಏನು ಅವಿದ್ಯಾಶ್ರೀ ಎಲ್ಲ ಶುರು ಮಾಡ್ತಾರೆ ಹುಚ್ಚಿ.
ಹೌದು.
ಹಂಗಲ್ಲದು. ಅದಕ್ಕೆ ಮುಂದೆ ಶಬ್ದ ಪಾತಾಳ ಕೇಳ್ದಂಗೆ ಐತ್ರಿ ರುಕ್ಮಿಣಿಗೆ. ನಾ ಯಾಕೇರಿ ಬಂದ್ನಪ್ಪ, ಇದೆಲ್ಲ ಪಾಂಡುರಂಗ ಗುರುತಿತ್ತು.
ಹೌದು.
ಹೋಗಿ ಹೇಳಿದಳು, ನಾ ಮೊದಲೇ ಯಾಕೆ ಹೇಳಿದ್ದೆ ನಿನಗೆ ಹೋಗಬೇಡ ಅಂದರು ಕೇಳಲಿಲ್ಲ ನೀನು.
ಹೌದು.
ನನ್ನ ಸಂತರು ನನ್ನ ಸದ್ಭಕ್ತರು ಭಾಳ ದೊಡ್ಡವರು ಅದಾರ ಭೂಲೋಕದೊಳಗೆ, ನಿನಗೇನು ಗೊತ್ತದ ಹುಚ್ಚಿ ಅಂದ.
ಹೌದು ಹೌದ್ರಿಪ್ಪ.
ಒಳ್ಳೇದು ಏನೋ ಕೊರವಂಜಿ ರೂಪ ತಾಳ್ಕೊಂಡು ಅನ್ನತ್ರಿ ನಮ್ಮ ಪರಮಾತ್ಮ.
ಹೌದು.
ಒಳ್ಳೇದು ಟೀಕದ ಒಪ್ತೀನಿ, ನಿನ್ನ ಮಾತಿಗೆ ಹ್ಞೂ ಅಂತೀನಿ ನಾನು.
ಹೌದು.
ಶಕ್ತಿ ಪೂಜೆ ಮಾಡಲಿಕ್ಕೆ ಸತ್ಯಭಾಮಿ ಕೂತಿದಳು ಅಲ್ಲಿ.
ಹೌದು ಹೌದ್ರಿಪ್ಪ.
ಇವ ಕೊರವಂಜಿ ರೂಪ ತೊಟ್ಟು ಹೋಗ್ತಾನ ಕೃಷ್ಣ, ಹೋಗಿದ ಖರೆ.
ಹೌದು.
ಶಮಂತಕ ಮುನಿ ಇದು ಇತ್ತಲ್ರಿ, ಶಪಥ ಇತ್ತಲ್ಲ, ಯಾವುದೇ ಇದ್ರೊಳಗೆ ನೀನು ಬಲ್ಲಿದ್ರ ಆ ರತ್ನಧಾರ ತರ್ತೀನಿ ಅಂತ ಹೇಳಿದ್ನಲ್ಲ ಕೃಷ್ಣ.
ಹೌದು. ಹೌದು.
ಅವಾಗ ಸತ್ಯಭಾಮಿಯಾಗಿ ಹೋದ. ನೀನು ಶಕ್ತಿ ಹೆಚ್ಚಿದ್ದಿ, ನೀ ಜ್ಞಾನಿ ಇದ್ದೆಪ್ಪ ಅಂತಂದ್ರೆ ಇವ ನನ್ನ ಗಂಡ ಇಂಥ ರೂಪ ತೊಟ್ಟು ಬಂದಾನಂತೇಳಿ ಗುರುತು ಹಿಡಿಬೇಕಾಗಿತ್ತು. ಬಪ್ಪರೆ ಮಗಳ ಆದಿಶಕ್ತಿ ಹೌದತ್ತಿದ್ದೇನ.
ಹೌದು.
ಮಳ್ಳಾಗಿ ಕೊಟ್ಟಲ್ರಿ ಹಾರ, ಕೊಟ್ಟಳಿಲ್ರಿ ಪಾರಿಜಾತ ಮಾಡ್ತಾರಲ್ಲ. ಇವೆಲ್ಲ ಕಡಿಬಿಡಿಕೆ ಆಟ ಬಿಡ್ರಿ, ಇಲ್ಲಿ ನಡೆಯಂಗಿಲ್ಲ ನೌತಿ.
ಹೌದು.
ಕಡಿಬಿಡಿಕೆ ಬಗರಿ ಹಂಗ ಅವು ಏನ್ರಿ ಮಾತಾಡೋಣ ಢೀಕಂದ್ಗಳಿಗೆ ದೊಡ್ಡ ಶಾಣೆ ಆಗಿದೆ ನೀವು ಭಾಳ.
ಹೌದು.
ಆಧಾರಗಳ ಮಾತಾಡೋ. ಅದಕ್ಕೆ ಸಂತ ತುಕಾರಾಮ ಹೆಡಕಿನ ಚೆಂಡು ಹಿಡಿದು ದಬ್ಬಿ ಬಿಟ್ಟ ನಡೆಯ ಕಡೆ ಹೇಳಿ.
ಹೌದು ಹೌದ್ರಿಪ್ಪ.
ಹಿಂಗೆ ಎಷ್ಟೋ ಮಂದಿ ವಾರ್ತೆಗಳದಾವ. ಭಸ್ಮಾಸುರ ಪಾರ್ವತಿಗೆ ಬೇಡದವ ಬಹುಳಾಶಂಕರ.
ಹೌದು.
ಅದಕ್ಕೆ ನಂಬು ನಂಬಲೆ ಮನವೇ ಹಂಬಲಿಸದಿರು ಬರಿದೆ, ನೆಂಬಿಗಿನ ಸಾಮಾನೊಲಿಸುವುದಕ್ಕೆ ಕಾರಣ ಅಂತ ಹೇಳಿ ಅಘೋರವಾದ ತಪಸ್ಸರಿ ಮಾಡಿ ಮುಂದೆ ಬೇಡ್ಲಕ್ಕೆ ಬರಲಿಲ್ಲ ಸೊಳೆ ಮಗನಿಗೆ.
ಹೌದು.
ಯಾರೇನು ಮಾಡಿದ್ರಿ ಅಜ್ಞಾನದು.
ಹೌದು.
ಪರಮಾತ್ಮನ ಹೆಂಡತಿ ಬೇಡದಿರ್ತದ, ಅದು ಸಾಧ್ಯ ಆಗ್ತದ ವಸ್ತು ಆಗಲಾರ್ದಗದ.
ಹೌದು.
ಆವಾಗ ಅವನ ಗರು ಮುರಿಯುವುದು ದಶಿಂದಾಗಿ ವಿಷ್ಣು ಏನದ ವೇಷ ತೊಡಬೇಕಾಯ್ತು.
ಹೌದು.
ಮತ್ತು ನೀನೇ ಸುಡಬೇಕಾಗಿತ್ತು. ಮತ್ತು ಸುಮ್ಮನೆ ಯಾಕೆ ಬೆನ್ನತ್ತಿ ಹಾದಿ ಪರಮಾತ್ಮ ಕೊಟ್ಟಗಳಿಗೆ ಉರಿನೇತ್ರ ತೆರೆದು ಸುಡಬೇಕಾಗಿತ್ತು ಭಸ್ಮಾಸುರ್ಗ.
ಹೌದು. ಹೌದು.
ಶಕ್ತಿ ಇಲ್ಲ, ಬರೇ ವಾದ ಮಾಡೋದು ಅಷ್ಟೇ ಅದ, ತಾಕತ್ತಿಲ್ಲ ಅಂತ ರಾವಣ ಬಂದು ಎತ್ತಿ ಒಯ್ದಾನ ಅಂತ ಹೇಳ್ತಿ.
ಹೌದು. ಹೌದು.
ನೀನೇ ಮುಂದೆ ಕೃಷ್ಣ ಅವತಾರದೊಳಗೆ ಏನಾಗಿದ್ದಿ? ರುಕ್ಮಿಣಿ ಆಗಿದ್ದಿ.
ಹೌದು.
ಹೌದ್ರಿ.
ಅಲ್ಲಿ ಎಲ್ಲಿ ಹಾದಿ ಆ ಸಂತ ಸಕ್ಕು ಬಿಡಿಸೋಗೋಸ್ಕರವಾಗಿ ಅಲ್ಲಿ ಹೆಣ್ಣಿನ ರೂಪ ತೊಟ್ಟು ಕೃಷ್ಣ ಪರಮಾತ್ಮ ಹೋದ ಅಲ್ಲಿ.
ಹೌದು ಹೌದ್ರಿಪ್ಪ.
ಆಕೆ ಅವನು ಕೂಡ ಭೋಗನು ಕೊಟ್ಟ, ಅಡಿಗೆ ಮಾಡ್ದ, ಏನೇನು ಮಾಡ್ದ. ಯಾಕಂದ್ರೆ ಅವ ಭಕ್ತರ ಸಲುವಾಗಿ ಸಣ್ಣವನು ಆಗಿ ದುಡಿತಾನ, ಅವ್ರ ಮನ್ಯಾಗ ಕಸ ನೋಡ್ದಾನ ಅವ ಭಕ್ತ ಪ್ರಿಯ.
ಹೌದು. ಹೌದು.
ಅದಕ್ಕೆ ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಬಸವಣ್ಣವರು.
ಹೌದು ಹೌದ್ರಿ.
ಹೋದಾಗ ನೀನೇ ಮಾತ್ರ ಹಿಂದೆ ಸೀತಾ ಇದ್ದಿ,
ಹೌದು.
ಮುಂದೆ ಎರಡನೇ ಅವತಾರದೊಳಗೆ ರುಕ್ಮಿಣಿ ಆದಿ.
ಹೌದು.
ಮತ್ತು ಅವ ರಾವಣ ದಶಕಂಠ ರಾವಣ ಬಂದು ನಿನಗೆ ಎತ್ತಿ ಒಯ್ಯುವ ಹೊತ್ನ್ಯಾಗ, ಮತ್ತು ಇಲ್ಲಿ ರುಕ್ಮಿಣಿ ಆದಾಗ ಸಕ್ಕುನ ಹಸ್ತಿಗಳು ಕೂಡ್ಸದಾಗ ಮ್ಯಾಗ ಹಸ್ತ ಇಟ್ಟಾಗ ನಿಜ ಸಕ್ಕು ಆಗಿ ಎದ್ದು ಬಂದಾಳತ್ತ ಶ್ರುತಿ ಅದ.
ಹೌದು.
ಈ ಶಕ್ತಿಯಲ್ಲಿ ಹೋಗಿತ್ತು ಸೀತಾವತಾರದೊಳಗೆ.
ಹೌದು.
ಉರಿನೇತ್ರ ತೆರೆದು ಸುಡಬೇಕಾಗಿತ್ತು ರಾವಣಗ, ಎಲ್ಲಿ ಹೋಗಿತ್ತು?
ಹೌದು.
ಇಲ್ಲ, ಅದು ಮತಲವೇ ಬೇರೆ ಅದ, ನಿಮ್ಮಂಥವಕ್ಕೆ ಹತ್ತೋದು ಅಲ್ಲ ಅದು, ಅದು ಆಗೋ ಕೆಲಸ ಅಲ್ಲ, ಅದು ಹಿಂಗದ ತಂಗಿ.
ಹೌದು.
ಅದಕ್ಕೆ ಎಷ್ಟೋ ಮಂದಿ ಸಂತರು ಸಾಧುರು ದ್ರೋಹ ಮಾಡಿ ಹೇಳ್ದಿ, ಇಡೀ ನಮ್ಮ ಭಾರತ ಈ ವಿಶ್ವದೊಳಗೆ ಹೆಸರು ತಂದವರು ಸ್ವಾಮಿ ವಿವೇಕಾನಂದರು. ಇಲ್ಲಿ ಓದಿದವರು ಇದ್ದಿರಬೇಕು ವಿವೇಕಾನಂದರ ಚರಿತ್ರೆ. ಅವರು ಹೋಗಿ ಅಮೇರಿಕಾಗ ಭಾಷಣ ಮಾಡಿ ಬಂದವರು. ಎರಡನೇದಾಗಿ ಸಿದ್ದೇಶ್ವರ ಸ್ವಾಮಿಗಳು.
ಹೌದು ಹೌದ್ರಿಪ್ಪ.
ಅಲ್ಲಿ ಹೋದಾಗ ಇದಕ್ಕೆ ಎಷ್ಟು ಟೈಮ್ ಕೊಟ್ರಿ, ಹಿಂದೆ ಬಿದ್ದು ಹಿಂದೂಸ್ತಾನ ಅಂತೇಳಿ 5 ನಿಮಿಷ ಟೈಮ್ ಕೊಟ್ಟಿದ್ರು ನಮ್ಮ ಭಾರತದವರಿಗೆ, ಮಳ ದೇಶ ಅಂತೇಳಿ.
ಹೌದು.
ಸ್ವಾಮಿ ವಿವೇಕಾನಂದರಿಗೆ ಭಿನ್ನ ಕೊಟ್ಟಿದ್ರು, ಹೋದರು. ಅವರೆಲ್ಲ ಲಿಂಗಾರ್ಚನೆ ಮಾಡಿಕೊಂಡು ತಮ್ಮ ಪೂಜಾ ಪಾಠ ಮಾಂಸಾಹಾರಿಗಳೆಲ್ಲ ವಿವೇಕಾನಂದರು ಮುಂಜಾನೆ ಏನದ ಸ್ನಾನ ಲಿಂಗಾರ್ಚನೆ ಮುಗಿಸಿಕೊಂಡು ಸ್ವಲ್ಪ ಈ ಬ್ರೆಡ್ ಚಹಾ ತೊಗೊಂಡು ಹೋಗ್ಬೇಕು, ಅಲ್ಲಿ ಭಾಷಣ ಟೈಮ್ ಆತ ತಿಳ್ಕೊಂಡು ಆ ಕಡೆ ಈ ಕಡೆ ಹುಡುಕಾಡಿದ್ರು, ಜರ ದೌಡು ಸಿಗಲಿಲ್ಲ.
ಹೌದು. ಹೌದು.
ಒಂದು ಹುಡುಗ ಬುಟ್ಟ್ಯಾಗ ತೊಗೊಂಡು ಹೊಂಟಿತ್ತು. ಕರೆದ್ರ ಆ ಹುಡುಗಗೆ, ಏನೋ ತಮ್ಮ ನಿಮ್ಮ ಅಮೇರಿಕದೊಳಗೆ ಮುಂಜಾನೆ ಹಿಡಿದು ಒಂದು ತಾಸು ಆಯ್ತು ನೋಡ್ತೀನಿ, ಪಾವೇ ಸಿಗಲಾಗ್ಯಾವ, ಬ್ರೆಡ್ಡೇ ಸಿಗಲಾಗ್ಯಾವ, ಬ್ರೆಡ್ ಕೊಡು.
ಹೌದು.
ಆ ಹುಡುಗನಲ್ಲಿ ಎಷ್ಟು ದೇಶಾಭಿಮಾನ ನೋಡ್ರಿ. ಆ ಹುಡುಗ ಹತ್ತ ವಿವೇಕಾನಂದರಿಗೆ, ಯಪ್ಪ ನೀವು ಯಾವ ದೇಶದವರು?
ಏನಂತದ್ರಿ? ಹೌದು.
ಭಾರತದವರು. ನೀವು ಹೊಟ್ಟೆ ರೊಕ್ಕ ಕೊಡಬೇಡ್ರಿ ನನಗೆ ಬ್ರೆಡ್ ತೊಗೊಂಡಿದ್ದು, ನಿಮ್ಮ ಭಾರತದೊಳಗೆ ಹೋಗಿ ಅಮೇರಿಕದೊಳಗೆ ಬ್ರೆಡ್ ಸಿಗಲಿಲ್ಲ ಅಂತ ಹೇಳಿ ನಮ್ಮ ದೇಶದ ಅಪಪ್ರಚಾರ ಮಾಡಬೇಡ್ರಿ ಅಂತ ಹುಡುಗ.
ಹೌದು. ಹೌದು ಹೌದ್ರಿಪ್ಪ.
ಏ ಇರಲಿ ಬಿಡಪ್ಪ ತಾ ಅಂತ ಹೇಳಿ ತೊಗೊಂಡು ಹೋಗೋದ್ರೊಳಗೆ ಏನದ, ನಮ್ಮ ಹಿಂದೂಸ್ತಾನದವ್ರದ್ದೇ ಪಾಳೆ ಬಂದಿತ್ತು.
ಹೌದು.
ಬರೀ 5 ನಿಮಿಷ ಟೈಮ್ ಕೊಟ್ಟರೆ ಏನು ಮಾತಾಡ್ಬೇಕು? ಅವಾಗ ಜ್ಞಾನಿಯಾದಂಥ ವಿವೇಕಾನಂದರು ನನ್ನ ಗುರು ಹಿರಿಯರಿಗೆ, ನನ್ನ ಬಂಧು ಭಗಿನಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ನನ್ನ ಅಕ್ಕ ತಂಗಿಯರಿಗೆ, ನಾ ಅಜ್ಞಾನ ಬಾಲಕೊಬ್ಬ ಮಾತಾಡ್ಬೇಕಂತ ಮಾಡೀನಿ, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಮಾತಾಡ್ತೀನಿ ಅಂದ್ಬಿಟ್ರು.
ಏನಂತಾರ್ರಿ? ಹೌದು. ಹೌದು.
ಹಿಂಗೆ ಯಾರೂ ಮಾತಾಡಿದ್ದಿಲ್ಲಲ್ಲ ಉಳ್ಕಿದ್ದ ದೇಶದವರು, ಕಡಡಡಡಡ ತಾಳಿ ಬಿದ್ದು ರೀ.
ಹೌದು. ಹೌದು.
ಅವಾಗ ವಿವೇಕಾನಂದರು ಹೇಳ್ತಾರೆ, ನನಗೆ ಸಾಕಾಗುತ್ತಾನೆ ಹೇಳವ ನಾನು, ಹೇಳ್ರಿ ಅಂದರು.
ಹೌದು.
ಏನು ಚಾಲು ಮಾಡಿಬಿಟ್ರಪ್ಪ ಬ್ರಹ್ಮಜ್ಞಾನಿಗಳವರು, ಎಲ್ಲಿ ಕೂತೀವಿ ಅನ್ನೋದು ಪ್ರಜ್ಞೆ ಉಳಿಲಿಲ್ಲ ಮಂದಿದು, ಕೂತಲ್ಲೇ ಕಾಲ್ ಮಾಡಿ ಹೋಗ್ಯಾವ.
ಹೌದು ಹೌದ್ರಿ.
ಅವರೇ ಟೈಮ್ ನೋಡಿ ನಾನು ಇಷ್ಟು ಟೈಮಕ್ಕೆ ಸ್ಟೇಜ್ ಹತ್ತಿದ್ದೆ, ಇಲ್ಲಿ ತನಕಲೂ ನೀವು ನನಗೆ ಅವಕಾಶ ಮಾಡಿ ಕೊಟ್ರಿ ಅಂದ್ರೆ ನಾನು ಧನ್ಯನಲ್ಲ, ನೀವೇ ಧನ್ಯರು ಅಂದ್ಬಿಟ್ರದು ವಿವೇಕಾನಂದರು.
ಹೌದು. ಹೌದು ಹೌದ್ರಿ.
ಇದನ್ನು ನೋಡಿಕೊಂಡು ಅಲ್ಲಿ ಅಮೇರಿಕದೊಳಗೆ ಒಬ್ಬಾಕಿ ಹೆಣ್ಮಗಳು, ದೊಡ್ಡ ಶ್ರೀಮಂತನ ಮಗಳು, ಇವ್ರ ಮ್ಯಾಗ ಮನಸ್ಸು ಮಾಡಿದಳು ವಿವೇಕಾನಂದನ ಮ್ಯಾಗ.
ಹೌದು ಹೌದ್ರಿಪ್ಪ.
ಯಾಕಂದ್ರೆ ಸಾಧುರು ತೆಗ್ದಾರ, ಡೂಪ್ಲಿಕೇಟ್ ಸಾಧುರದು ಮಾತಾಡಬೇಡ್ರಿ, ಇಲ್ಲಿ ಒರಿಜಿನಲ್ ಸಾಧುರದು ಹೇಳ್ರಿ ಏನ್ರಿ ಕುಂದಿದ್ರೆ.
ಹೌದು.
ಆಕೆ ಕರ್ಸ್ಕೊಂಡ್ರಿಲ್ರಿ ಅವನಿಗೆ.
ಏನಂತ್ರಿ?
ವಿವೇಕಾನಂದರಿಗೆ ಭಿನ್ನ ಕೊಟ್ಟು, ನಂದು ನಿಮ್ಮ ಮ್ಯಾಗ ಮನಸ್ಸಾಗ್ಯದ್ರಿ ಅಂದಳು ಅವನಿಗೆ.
ಹೌದು. ಹೌದು.
ಯಾತಕ್ಕಾಗಿ ಮನಸ್ಸಾಗ್ಯದ ಮಾತು ಕೇಳಿದ್ರು ವಿವೇಕಾನಂದರು.
ಹೌದು ಹೌದ್ರಿಪ್ಪ.
ನಿನ್ನ ಲಗ್ನ ಮಾಡಿಕೊಂಡು ನಿನ್ನ ಕೂಡ ಸಂಘ ಮಾಡಿ ನಾ ನಿನ್ನಂಥದ್ದೇನೋ ಮಗ ಹಡಿಬೇಕಂತ ಮಾಡೀನಿ.
ಹೌದು.
ಅವಾಗ ವಿವೇಕಾನಂದರು ಹೇಳ್ತಾರೆ, ಏನು ಹುಚ್ಚಿದೇವ ನೀನು, ನನಗೆ ಲಗ್ನ ಮಾಡಿಕೊಂಡು ನಾನು ಕೂಡ ಭೋಗ ಕೊಟ್ಟು ಮುಂದೆ ಅಂಥ ಮಗ ಹುಟ್ಟಲಿಲ್ಲ ಅಂದ್ರೆ ನಾನೇ ನಿನ್ನ ಮಗ ಆಗಿರ್ತೀನಿ ಅಲ್ಲಿ ತಗೋ, ಏನು ವಿಚಾರ ಮಾಡಬೇಡ ಅಂದರು ವಿವೇಕಾನಂದರು.
ಏನಂತ ಹೇಳ್ತಾರ್ರಿ ಮುಂದ? ಹೌದು. ಹೌದು. ಹೌದು.
ಬರೇ ಮಾತಿಗೆ ನೆಂಬಬೇಡ, ಆಕಿ ಲಗ್ನ ಸಹಿತ ಇನ್ನೂ ಆಗಿಲ್ಲಲ್ರಿ. ಮತ್ತೆ ನಿನ್ನ ಕುಚೆಗಳು ತೆಗಿ, ನಿನ್ನ ಮಲೆಯನ ಹಾಲು ಬಂದು ನನ್ನ ಬಾಯಾಗ ಬಿದ್ದು ಅಂದ್ರೆ ಮಗ ಅಂತ ತಿಳ್ಕೋ, ಇಲ್ಲದಿದ್ರೆ ಬ್ಯಾಡ ಅಂದರು. ಅವರು ಕರುಣೆ ಮಾಡಿದ್ರೆ ಲಗ್ನ ಅಲ್ಲಾರ್ದ ಹೆಣ್ಮಗಳ ಕುಚದೊಳಗಿನ ಹಾಲು ಬಂದು ಇವ್ರ ಬಾಯಾಗ ಬಿದ್ದಾವ ನೋಡು. ಅವಾಗ ಅಮೇರಿಕದಾಗ ಮಾತಾಡ್ತಾರೆ, ಭಾರತದ ಒಬ್ಬನೇ ಇಂಥ ಸಾಮರ್ಥ್ಯವುಳ್ಳವದಾನ, ಇನ್ನೂ ಭಾರತದೊಳಗೆ ಎಷ್ಟು ಮಂದಿ ಇದ್ದಿರ್ಬೇಕು ಅಂತೇಳಿ. ಅವಾಗ ನಮ್ಮ ಭಾರತದ ಅಲ್ಲಿ ಹೆಸರು ಬಂತು. ಅಮೇರಿಕದೊಳಗೆ ಮನೆಗೆ ಒಂದೊಂದು ಫೋಟೋ ವಿವೇಕಾನಂದ್ರದು.
ಹೌದು ಹೌದ್ರಿ.
ಯಾವ್ಯಾರ ಸುಮ್ಮನೆ ಇಸ್ಪೇಟಾಡಿ ಸಾಲ ಮಾಡ್ಕೊಂಡು ಸಾಧು ಅದನ್ನ ಅಂಥವ್ರದ್ದು ಹೇಳ್ತೀರೇನು ಹುಚ್ಚುಗಳೇ. ಆ ಯಮ ಬಂದು ಏನೇನೋ ಮಾಡ್ದನತ್ತ. ಇವ ಯಮಧರ್ಮಂದ ಹೇಳ್ದನ್ರಿ, ಇವ ಕರ್ಮಧರ್ಮ ಬಂದವಲ್ರಿ ಇವು.
ಹೌದು ಹೌದ್ರಿಪ್ಪ.
ಹ್ಞೂ, ಅಂಥವು ಇಂಥವು ಯಾಕೆ ಹೇಳ್ತೀನಿ? ನಾವು ಎಟ್ಟು ಕೇಳಿವಿ ಅಟ್ಟು ಹೇಳ್ಬೇಕು. ನಿನ್ನ ಮನೆಯಾಗ ಏನು ದುಡ್ಲಕ್ಕಿದ್ದೀನಿ ಅನ್ನ ಏನು ಬಂದಿದ್ದ ಆಧಾರಗಳು ಮಾತಾಡವನೇನ. ಅದಕ್ಕೆ ಯಮನಪ್ಪಗೆ ಏನು ಕೇಳಬೇಕಾಗ್ಯದ್ರಿ? ನೀ ಯಮನಪ್ಪ ಹೌದು ಅಂದ್ರೆ ಅವ ತೆಳಗೆ ತಪ್ಪಿಸಿ ಬರದ, ಹಿಂಗೆ ಹಿಂಬರಿಕಿಲೆ ಅವ ಶಿಕ್ಷೆ ಕೊಡ್ದ, ಬರಬರೇ ಆಯ್ತು ಹ್ಞೂ ಅಂತೀನಿ ನಾನು.
ಹೌದು. ಹೌದು.
ಯಮಗೆ ಒಬ್ಬ ಕಟ್ಟಿ ಜೈಲ್ನಾಗ ಹೋಗಿದ್ದ ಅವ ಯಾರು? ಈಗ ಎತ್ತುಗಳಿಗೆ ಹೇಳ್ಬೇಕು ನೀ, ಯಾಕಂದ್ರೆ ನೀ ಯಮಂದು ಗೊತ್ತಿದ್ದಂಗದ್ರಿ ಇವನಿಗೆ.
ಹೌದು. ಹೌದು.
ಹೋಗಿ ಬಂದು ಅಭ್ಯಾಸ ಮಾಡ್ಯಾನ್ರಿ.
ಹ್ಞೂ, ಕೈಕಾಲು ಕಟ್ಟಿ ಅವನಿಗೆ 3 ದಿನ ಜೈಲ್ನಾಗ ಹೋಗಿದ್ದ, ಅದು ಎಲ್ಲಿ ಅವ ಕಟ್ಟಿ ಹೋಗದವ ಯಾರು? ಇದು ಯಮನಪ್ಪಗರಿ. ಇನ್ನು ಹೇಳ್ದಳಲ್ರಿ, ಒಂದೇ ತಲೆ 18 ಕೈ ಅಂದ್ಗಳಿಗೆ ದಶೆ ಇಂದ್ರಿಯತ ಅಷ್ಟಮದಾತ. ತಂಗಿ, ಇನ್ನೊಮ್ಮೆ ಶಾಂತವಾಯಿ ಹೊಟ್ಟಿಲೆ ನೀ ಹುಟ್ಟದಾಗ ಸ್ವಂತದ ಏನ್ರಿ ಬರ್ಬೋದು ಅದು.
ಹೌದು.
ಅದು ನೀನು ಸ್ವಂತಕ್ಕೆ ಬರೋದಿಲ್ಲ, ಹೋಗಿ ಮಠ ಮಾನ್ಯದೊಳಗೆ ಕೇಳಿದ್ರೆ ಗೊತ್ತಾಗ್ತದು.
ಹೌದು ಹೌದ್ರಿಪ್ಪ.
ಒಂದೇ ತಲೆ 18 ಕೈದು. ಈ ದೇವಿದನು ಹೇಳ್ದಿಲ್ಲ, ಅದನ್ನು ಸಮರ್ಪಕ ಉತ್ತರ ಅಲ್ಲ. ಹಾಂ, ಅದು ಭಾಳ ಸೂಕ್ಷ್ಮದ ತಂಗಿ. ಅದು ಪಾರಮಾರ್ಥದಲ್ಲಿ ನೋಡ್ರಿ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾ ಅಂದ ಕೂಡಲೇ ಹೋಗೋ ಜೀವ ನೀನೇ ಅತ್ತ, ಬರೋ ಇವನೇ ಅತ್ತೆ. ಹುಚ್ಚುಗಳೇ, ಅರ್ಥ ತಿಳಿಲಿಲ್ಲ ಅಂದ್ರೆ ಬಾಯಿ ಹಾಕಬಾರ್ದು.
ಸುಮ್ಮ ಹಾಳ್ಬೇಕು.
84 ಲಕ್ಷ ಯವನಿಗಳಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ ಅಂತ ತಿಳಿದುಕೊಂಡು ನಿಜಗುಣಿಯವರು ಹೇಳ್ತಾರೆ.
ಹೌದು.
ಅದಕ್ಕೆ ಇದು ಹುಟ್ಟಿ ಹುಟ್ಟಿ ಸಾಯೋದು ಬ್ಯಾಡ ಅಂದ್ರೆ ಪಾರಮಾರ್ಥದ ಕಡೆ ಹೋಗತ್ತೆ ಹೇಳ್ಯಾನ ಕವಿ.
ಹೌದು.
ಮತ್ತು ಬೇಕಂದ್ರೆ ಇದೇ ಪ್ರಪಂಚ ಮಾಡು, ಇದು ಬಿಟ್ಟವರೇ ಜೀವಾತ್ಮ ಹೋತನತ್ತ ಮಾತು ಬರ್ತಾನತ್ತ.
ಹೌದು.
ಆಕಳು ಒಯ್ದು ಎಮ್ಮಿಗೆ, ಎಮ್ಮಿ ತಂದು ಆಕಳಿಗೆ ಹಚ್ಚಲಕ್ಕೆ ಹೋಗ್ಬೇಡ್ರಿ, ಅದು ಸಜ್ಜಾಗೋದಿಲ್ಲ ಕೆಲಸ.
ಹೌದು.
ನೀನು ದೇಹ ಬೇಕು ದೇಹ ಬೇಕತ್ತಿ, ನನ್ನ ಜೀವ ಇರ್ಲಾರ್ದೆ ನಿನ್ನ ದೇಹ ಏನು ಮಾಡ್ತದ?
ಹೌದು.
ಏನು ಸ್ವತಂತ್ರ ಇಲ್ಲ. ನಿನಗೊಂದು ಉದಾಹರಣೆ ಹೇಳ್ತಾ ಇದ್ದೀನಿ. ಮುಂದೆ ಮೊದಲ ಜೀವನ ಮುಕ್ತ ಜೀವನ ಮುಕ್ತ ಅನ್ನೋದೊಂದು ಸಿನಿಮಾ ಬಂದಿತ್ತು.
ಹೌದು.
ಅವ ಮುದುಕಿಯರಿಗೆ ಏನು ಗೊತ್ತಿಲ್ಲ, ಜೀವನ ಮುಕ್ತ ಸಿನಿಮಾ ಅಂದ್ರೆ ಏನೇ ಒಂದು ದೇವಾಲಯ ಇದ್ದಿರ್ಬೇಕು ಏನದ ಅಂತೇಳಿ ಒಂದು 18 ಮುದುಕಿಯರು ತಯಾರಾದ್ರಿ ಸಿನಿಮಾಕ್ಕೆ.
ಹೌದು ಹೌದ್ರಿಪ್ಪ.
ಮತ್ತು ಅಲ್ಲಿ ಹೋಗುದ್ರಾಗ ಹೋಗಾರ ಮನೆ ಬಿಗ್ತನಾಗಿತ್ತು. ಆ ಮಾಳವಕ್ಕನ ಮನೆಗೆ ಹೋದರು. ನನ್ನ ತಾವ್ರ ಮನೆಯವ್ರು ಬಂದಾರ ಅಂತ ಹೇಳಿ ಆಕಿ ಭಯಂಕರ ಆಧಾರ ಸತ್ಕಾರ ಮಾಡಿ ಹೋಗುವ ಹೊತ್ನ್ಯಾಗ ಆ ಮುದುಕಿಯರ ತಾವ ದೇವ್ರ ಗುಡಿ ಇದ್ದಿರ್ಬೇಕಂತೇಳಿ, ಯವ್ವ ಅಲ್ಲಿ ಯಾರೇ ಹೋಯಂಗಾರ ನಮ್ಮ ಕಾಲನ ಇಲ್ಲೇ ಬಿಟ್ಟು ಹೋಗ್ತೀವಿ, ಪಿಕ್ಚರ್ ನೋಡಿ ಬಂದು ಹಾಯ್ಕೊಂಡು ಹೋಗ್ತೀವಿ, ಯಾಕಾಗಲ್ಲ ಬಿಡ್ರಿ ಅಂದಳಕಿ.
ಹೌದು.
ಭಯಂಕರ ರಶ್ ಐತ್ರಿ. ಅದೇ ಸುರು ಸಿನಿಮಾ ಬಂದಿತ್ತಲ್ಲ ಜೀವನ ಮುಕ್ತ ಅಂದ್ರೆ ಎಂಥದಂತೇಳಿ. ಆ ಕಡೆ ಈ ಕಡೆ ಗದ್ದಲದಾಗ ಒಂದು ಮುದುಕಿ ತೀರ್ಕೊಂಡ್ಬಿಡ್ತ್ರಿಪ್ಪ.
ಹೌದು ಹೌದ್ರಿಪ್ಪ.
ಹೆಂಗೆ ಮಾಡ್ತಾರೆ ಇನ್ನು ಮುದುಕಿಯರ ತಾವ ಏನು ಮಾಡೋದು, ಪಿಕ್ಚರ್ ನೋಡಿ ಬಂದು ಬಂಡ್ ಮಾಡಮು.
ಹೌದು.
ಆ ಮಾಳವಕ್ಕನ ಮನೆಗೆ ಒಯ್ಯವ್ ನಡ್ರಿ ಈಕಿಗೆ ಹೊತ್ಕೊಂಡಂದ್ರು ಅವ್ರು.
ಹೌದು ಹೌದ್ರಿಪ್ಪ.
ತೊಗೊಂಡು ಆ ಮನೆಗೆ ಹೋದ್ರಿ. ಆ ಮುದುಕಿ ಮನೆಗೆ ಹೋಗಾರ ಮಾಳವನ ಮನೆಗೆ, ಯವ್ವ ಜರ ಸಿನಿಮಾ ನೋಡಿ ನಾವು ಬಂದು ಏನದ ಬಂಡ್ ಮಾಡ್ತಾ ಇದ್ದೀವಿ, ಅದಕ್ಕೆ ನೀವು ಜನ ನೋಡ್ರಿ ಅಂದಾಗ ಹೇಳ್ತಾಳೆ ಮುದುಕಿಯಾಗಿ ಮುಕ್ಕಳಿಗೆ ಬುದ್ಧಿ ಇಲ್ಲ ನಿನಗೆ, ಇನ್ನೂ 1,000 ಜೋಡು ಮೆಟ್ಟಿಡ್ರಿ ಹೆಣ ಇಟ್ಕೊಳ್ದಿಲ್ಲ ನಾ ಅಂದಳಕಿ. ಅವ ಇದ್ದಿಲ್ಲ ಅಂದ್ರೆ ಮೆಟ್ಟಿನಕ್ಕಿಂತಲೂ ಕನಿಷ್ಠದ ತಂಗಿ, ನೀ ಸುಮ್ಮನೆ ಏನದ ಹೈರಾಣಾದಿ ನಿಗರ್ಯಾಡಿ. ಅದಕ್ಕೆ ಈಗ ಏನು ಹೇಳ್ಬೇಕಾಗಿದೆ ಹೆಣ್ಮಗಳಿಗೆ?
ಹೌದು.
ಏ ಅವನಿಂದಲೇ ಕೇಳ ತಂಗಿ, ಎಲ್ಲ ಸಂಭ್ರಮ ಕಂಡಿದಿ ನೀನು, ಕಣ್ಣಿಗೆ ಕಾಣುವುದೆಲ್ಲ ಹೆಣ್ಣಂಗಂತ ಹೇಳ್ತಿದ್ದೇವ ನನಗ. ನಿನ್ನ ಮಾತ ನಿನಗೆ ಕೇಳ್ತೀನಿ ಉತ್ತರ ಬರಲೇ ಇದರಂಗ.